ಲೆಟ್ಸ್ ಕಮ್ ಲೆಸನ್ ಸ್ಟಾರ್ಟ್ ಮಾಡೋಣ ನಿಮಗೆ ಹೇಳಿದೆ ಇದು ಬೋಧಿ ವೃಕ್ಷ ಆಗಬೇಕು ನಿಮಗೆ ಅಂತ ಬೋಧಿ ವೃಕ್ಷ ಆಗೋದಕ್ಕೆ ಒಂದು ಸ್ಟೋರಿ ರಿಯಲ್ ಸ್ಟೋರಿ ಹೇಳ್ಕೊಂಡು ಬರ್ತೀನಿ ಒಬ್ಬ ಕಪಿ ರಾಜ ಕಪಿರ ಕಪಿ ವ್ಯಕ್ತಿ ಕಪಿ ಮೀನ್ಸ್ ಮಂಗ ಮಂಕಿ ಅದೇನು ದೊಡ್ಡ ನಾವು ದೇವರಿಗೆ ಅವಮಾನ ಮಾಡ್ತೀವಿ ಅಂತ ಯಾರೂ ಭಾವಿಸ್ಬೇಡಿ ಮಂಕಿ ಟೀಮ್ನ ಒಬ್ಬ ಸಾಮಾನ್ಯ ಸ್ವಲ್ಪ ದೈತ್ಯವಾದ ಮಂಕಿ ಸಣ್ಣ ಮಂಕಿ ನಂತರ ಅಲ್ಲ ಸ್ವಲ್ಪ ಫಿಟ್ ಇರೋವಂಥ ಸ್ಟ್ರಾಂಗ್ ಇರೋವಂಥ ಮಂಕಿ ರಾಮನ ಹೆಂಡತಿಯನ್ನು ಅಪಹರಣ ಮಾಡಿಕೊಂಡು ಹೋಗಲಾಗಿದೆ ಶ್ರೀಲಂಕಾಕ್ಕೆ ಇವರು ಹುಡ್ಕೊಂಡು ಬಂದರೂ ಭಾರತ ಮ್ಯಾಪ್ ಗೊತ್ತು ನಿಮಗೆ ಎಡ್ಜ್ ಆಫ್ ದಿ ತಮಿಳ್ನಾಡು ಬಂದಿದ್ದಾರೆ ಇನ್ನು ನೋಡಿದರೆ ಸಮುದ್ರ ಸಮುದ್ರದ ಆಚೆಗೆ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿದ್ದಾರೆ ವಿಮಾನದಲ್ಲಿ ಜಗತ್ನಲ್ಲಿರೋದು ಒಂದೇ ವಿಮಾನ ಪುಷ್ಪಕ್ ವಿಮಾನ ಇನ್ಯಾರೂ ಅಲ್ಲಿಗೆ ಹೋಗೋಕ್ಕಾಗಲ್ಲ ಬಿಕಾಸ್ ಅತ್ಯಂತ ಭೀಕರ ಸಮುದ್ರ ಅದು ಬಂಗಾಳಕೊಲ್ಲಿ ಅರಬ್ಬಿ ಸಮುದ್ರ ಸೇರುವಂಥ ಜಾಗ ಮತ್ತು ಹಿಂದೂ ಮಹಾಸಾಗರ ಭೀಕರವಾಗಿ ಅಲೆಗಳು ಬರುತ್ತೆ ದೋಣಿ ಗಿಣಿ ಹೋಗೋದಿಲ್ಲ ಆ ಟೈಮಲ್ಲಿ ಒಬ್ಬ ರಾಜ ಬರ್ತಾನೆ ಈಸ್ ವಾನರ ಸೇನಿಯ ರಾಜ ಜಾಂಬವ್ ಅಂತ ಅಂತ ದಿಸ್ ಸೈಡ್ ಈ ಕಡೆ ಬ್ಲೂ ಇದಾರಲ್ಲ ಅವರು ಒಬ್ಬನಿಗೆ ಹೈಟ್ ಇರೋನಿಗೆ ಸ್ಟ್ರಾಂಗ್ ಇರೋನಿಗೆ ಬಾರ ಇಲ್ಲಿ ಅಂತ ನೀನು ಧೈರ್ಯ ಮಾಡಿದರೆ ಒಂದೇ ಜಂಪ್ಗೆ ಹಾರ್ ಬಿಡ್ತೀಯಾ ಅಲ್ಲಿಗೆ ಅಂತ ಎಲ್ಲಿಗೆ ಶ್ರೀಲಂಕಾಕ್ಕೆ ಈಗ ಈ ದೀಪಿಕನಿಗೆ ದೀಪಿಕಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀನು ಐ ಎ ಎಸ್ ಮಾಡ್ತೀಯಾ ಅಂದ್ಬಿಟ್ರೆ ದೀಪಿಕನ್ ಫ್ಯೂಸ್ ಹೆಂಗೆ ಔಟ್ ಆಗುತ್ತೋ ಸೇಮ್ ಇವಂದು ಔಟ್ ಆಗೋಯ್ತು ಫ್ಯೂಸು ನೀನು ಹಾರುತ್ತೀಯ ಅಂತಿದ್ದಂಗೆ ನಾನು ಹಾರುತ್ತೀನ ಅಂತ ನೋನು ದೀಪಿಕನ್ ನಾನು ಐ ಎ ಎಸ್ ಮಾಡ್ತೀನ ಅಂತ ಅವಾಗ ಜಾಂಬವ್ ಅಂತ ಸ್ಟೋರಿ ಹೇಳ್ತಾನೆ ಹೂ ಯು ಆರ್ ನೀನು ಯಾರು ಅಂತ ನೀನು ಸಾಮಾನ್ಯ ವ್ಯಕ್ತಿ ಅಲ್ಲಪ್ಪ ನೀನು ಗಾಳಿಯ ಮಗ ಯು ಆರ್ ಸನ್ ಆಫ್ ವಾಯು ವಾಯು ಪುತ್ರ ನೀನು ನೀನು ಮನಸ್ಸು ಮಾಡಿದರೆ ಈ ಸಮುದ್ರ ಲೆಕ್ಕನೇ ಅಲ್ಲ ಇದಕ್ಕಿಂತ ಜಾಸ್ತಿ ಹಾರಬಲ್ಲೆ ಅಂತಾರೆ ಅವನು ಜಸ್ಟ್ ಮರದಿಂದ ಮರದಕ್ಕೆ ಕೊಂಬೆಯಿಂದ ಕೊಂಬೆಕ್ಕೆ ಹಾರಿದ ವ್ಯಕ್ತಿ ಟಿಲ್ ದಟ್ ಡೇಟ್ ಬಟ್ ಇವತ್ತು ಅವನಿಗೆ ಹೇಳ್ತಾ ಇದ್ದಾರೆ ನೀನು ಇದಿಷ್ಟೇ ಅಲ್ಲ ಈ ಸಮುದ್ರನೇ ಹಾರತೀಯಾ ಅಂತ ಅಂದ್ರೆ ಕೇಳಲ್ಲ ಅವಾಗ ಇನ್ನೂ ಸ್ಟೋರಿ ಹೇಳ್ತಾನೆ ನಿಮ್ಮಮ್ಮ ಯಾರು ಅಂಜನಿ ವಾಟ್ ಈಸ್ ಶೀ ಅವಳು ಎಷ್ಟು ಪವರ್ಫುಲ್ ಅಂಜನಿ ವಾಯುವಿನ ಮಗ ನೀನು ನಿನ್ನೊಳಗೆ ಇಷ್ಟು ಶಕ್ತಿ ಇದೆ ಅರ್ಥ ಮಾಡ್ಕೊ ಟ್ರೈ ಮಾಡು ಅಂತಾರೆ ಆವಾಗ ಮಹೇಂದ್ರಗಿರಿ ಅಂತ ಬೆಟ್ಟಕ್ಕೆ ಬಂದು ಹಿಂಗೆ ಕಾಲು ಇಟ್ಕೋತಾನಿಂಗೆ ರನ್ ಮಾಡ್ಬೇಕಾರೆಲ್ಲ ನೋಡಿರ್ಬೋದು ನೀವು ಪುಷ್ಬೇಕು ಅದಕ್ಕೆ ಹಿಂಗೆ ಇಟ್ಕೊಂಡು ಹಿಂಗೆ ಒದ್ದು ಹಿಂಗೆ ಜಂಪ್ ಮಾಡ್ತಾನೆ ಆ ಮಹೇಂದ್ರಗಿರಿ ಬೆಟ್ಟಕ್ಕೆ ಒದ್ದು ಹುಡುತಕ್ಕೆ ಮಹೇಂದ್ರಗಿರಿ ಗಿರಿನೇ ಹೋಗತ್ತೆ ಒಂದೇ ಜಂಪ್ಗೆ ಎಲ್ಲಿ ಹೋಗಿ ಲ್ಯಾಂಡ್ ಹಾಕ್ತಾರೆ ಶ್ರೀಲಂಕಾದಲ್ಲಿ ಲ್ಯಾಂಡ್ ಹಾಕ್ತಾರೆ ದಟ್ ಈಸ್ ದ ಪವರ್ ನಿಮಗೆ ನಾವು ಭಾರತದಿಂದ ಜಂಪ್ ಮಾಡಿ ಶ್ರೀಲಂಕಕ್ಕೆ ಹೋಗಿ ಇಳೀರಿ ಅಂತ ಹೇಳಕ್ ಬಂದಿಲ್ಲ ಅಂತ ಸಾಹಸ ಬೇಕಾಗಿಲ್ಲ ನಿಮಗೆ ಯು ಆರ್ ನಾಟ್ ಸನ್ ಆಫ್ ವಾಯು ಸನ್ ಆಫ್ ಆಂಜನಿ ಸಿಂಪಲ್ ಎಕ್ಸಾಮ್ ವೆರಿ ಸಿಂಪಲ್ ಎಕ್ಸಾಮ್ ನಿಮ್ಮಲ್ಲಿ ಒಂದು ಭ್ರಮೆ ಏನಿದೆ ಯು ಪಿ ಎಸ್ ಸಿ ಅಂತ ಅಂದರೆ ಅದು ನಮಗಲ್ಲ ಯು ಪಿ ಎಸ್ ಸಿ ಅಂದರೆ ಅಂಥ ಸ್ಕೂಲ್ಗಳಲ್ಲಿ ಓದಿರಬೇಕು ಇಂಥ ಕಾಲೇಜಲ್ಲಿ ಓದಿರಬೇಕು ಈ ಎಲ್ಲ ಭ್ರಮೆಗಳು ತಲೆಯಲ್ಲಿ ಇಟ್ಕೊಂಡಿದ್ದೀರಿ ಆ ಆಂಜನೇಯ ಏನಿಟ್ಕೊಂಡಿದ್ರು ಅದು ಅದನ್ನು ತೆಗೆದು ಬಿಸಾಡಿ ಎನಿ ಬಡಿ ಕೆನ್ ಡೂ ಎನಿಥಿಂಗ್ ನಿಮ್ಮ ನಾನು ಇದುವರೆಗೂ ಸುಮಾರು ಆರು ವರ್ಷದಿಂದ ಹದಿನೈದು ಜನ ಐ ಎ ಎಸ್ ಆಫೀಸರ್ ಜೊತೆ ಕೆಲಸ ಮಾಡಿದ್ದೀನಿ ಫಿಫ್ಟೀನ್ ಮೆಂಬರ್ಸ್ ಐ ಎ ಎಸ್ ಆಫೀಸರ್ಸ್ ಒನ್ ಟು ಒನ್ ಅವ್ರ ಜೊತೆ ಎಲ್ಲ ಕೆಲಸ ಮಾಡಿ ರಾತ್ರಿ ಹೋದಾಗ ನನಗೆ ಇರುತ್ತೆ ಅಷ್ಟೇನು ನಾವು ಅಂದ್ಕೊಂಡಿದ್ವಲ್ಲ ಐ ಎ ಎಸ್ ಅಂದರೆ ಸಿಕ್ಕಾಪಟ್ಟೆ ಬುದ್ಧಿವಂತರು ಸಿಕ್ಕಾಪಟ್ಟೆ ಮೆಮೊರಿ ಸಿಕ್ಕಾಪಟ್ಟೆ ಇದು ಏನೂ ಇಲ್ಲ ದೇ ಆರ್ ಡಿಸಿಪ್ಲಿನ್ಡ್ ನನಗಿಂತ ಹೆಚ್ಚು ಶಿಸ್ತಿನಿಂದ ಇದ್ದಾರೆ ನಿಮಗಿಂತ ಹೆಚ್ಚು ಶಿಸ್ತಿನಿಂದ ಇದ್ದಾರೆ ದಟ್ಸ್ ವೈ ದೇ ಬಿಕಮ್ ಐ ಎ ಎಸ್ ಆಫೀಸರ್ ಐ ಪಿ ಎಸ್ ಆಫೀಸರ್ ಆ ಬೇಕಾದ ಡಿಸಿಪ್ಲಿನ್ಗಳನ್ನು ಸ್ವಲ್ಪ ಕಲ್ತ್ಕೊಂಡ್ಬಿಟ್ರೆ ನೀವು ನಾವು ಆಗ್ಬೋದು ಯಾವುದನ್ನು ಐ ಎ ಎಸ್ ಐ ಪಿ ಎಸ್ ಎನಿಥಿಂಗ್ ಯು ವಾಂಟ್ ಏನು ಅದು